ರಾಜ್ಯಾದ್ಯಂತ ಅಂಗಡಿ ಮುಂಗಟ್ಟುಗಳು, ವಾಣಿಜ್ಯ ಮಳಿಗೆಗಳು ಸೇರಿದಂತೆ ಎಲ್ಲ ರೀತಿಯ ನಾಮಫಲಕಗಳಲ್ಲೂ ಶೇಕಡ 60ರಷ್ಟು ಕನ್ನಡ ಬಳಕೆ ಕಡ್ಡಾಯ ಹಾಗೂ ಜಾಹೀರಾತು ಸೂಚನಾ ಫಲಕಗಳಲ್ಲೂ ಹೆಚ್ಚಿನ ಆದ್ಯತೆ ಕನ್ನಡಕ್ಕೆ ನೀಡಬೇಕೆಂದು ಕಡ್ಡಾಯಗೊಳಿಸಿದರು. ಚಿಂತಾಮಣಿಯ ನಾಗರಿಕರು ಪಾಲನೆ ಮಾಡಬೇಕೆಂದು ನಗರಸಭಾ ಪೌರಾಯುಕ್ತ ಚಲಪತಿ ಅವರು ಹೇಳಿಕೆ ನೀಡಿದರು. ನಗರದ ಹಲವೆಡೆ ಸಂಚರಿಸಿ ತಪಾಸಣೆ ನಡೆಸಿದರು. ಕನ್ನಡಕ್ಕಿಂತ ಬೇರೆ ಭಾಷೆಗೆ ಆದ್ಯತೆ ನೀಡಿರುವ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆಯನ್ನು ನೀಡಿದರು. Vijaya news.
Chintamani ನಗರದ ವರ್ತಕರಲ್ಲಿ ಮತ್ತು ಸಗಟು ವ್ಯಾಪಾರಿಗಾರರಲ್ಲಿ ಮತ್ತು ಎಲ್ಲ ಅಂಗಡಿ ಮಾಲೀಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ಈಗಾಗಲೇ ಘನತೆವೆತ್ತ ಸರ್ಕಾರ 60% ಮತ್ತು 40 ರೇಷಿಯೋದಲ್ಲಿ ಕನ್ನಡ ಫಲಕಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕಂತ ಈಗಾಗಲೇ ಆದೇಶ ಮಾಡಿರೋದ್ರಿಂದ, ಅದಕ್ಕೂ ಮುಂಚಿತವಾಗಿ ನಾನು ಈಗಾಗಲೇ ಹಿಂದೆ ಹಲವಾರು ಬಾರಿ ಮಾಧ್ಯಮಗಳಲ್ಲಿ ತಿಳಿಸಿದ್ದೀನಿ. ಕನ್ನಡವನ್ನು ಮೊದಲು ಬೆಳೆಸೋಣ, ಕನ್ನಡಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡೋಣ. ನಿಮ್ಮ ಏನು ನಾಮಫಲಕಗಳಿದಾವೋ ಎಲ್ಲವನ್ನೂ ಸಹ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾಡಿ, ಅನ್ಯ ಭಾಷೆಗಳನ್ನು ಬಳಸಬೇಡಿ ಅಂತ ನಾನು ಹೇಳೋದಿಲ್ಲ. ಅದನ್ನು ತದನಂತರ ಅದನ್ನು ನೀವು ಬಳಸಬೇಕಂತ ನಾನು ಮನವಿ ಮಾಡ್ತಾ, ಕನ್ನಡಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟು ಎಲ್ಲ ನಾಮಫಲಕಗಳನ್ನು ಕನ್ನಡದಲ್ಲಿ ಕಡ್ಡಾಯವಾಗಿ ಮಾಡಬೇಕು, ಕನ್ನಡ ನಾಮಫಲಕಗಳನ್ನು ಉಪಯೋಗಿಸ್ಬೇಕಂತ ನಾನು ಮನವಿ ಮಾಡ್ತೇನೆ. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸರ್ಕಾರ ತೆಗೆದುಕೊಳ್ಳುವ ಒಂದು ಕ್ರಮಗಳನ್ನು ನಾವು ಸಹ ತೆಗೆದುಕೊಳ್ಬೇಕಾಗ್ತದೆ. ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಕಡ್ಡಾಯವಾಗಿ ಕರ್ನಾಟಕದಿಂದ 100% 100ರಷ್ಟು ಹಾಕಿ ಅಂತ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತೇನೆ. ಆದರೆ ಸರ್ಕಾರದ ಆದೇಶ ಏನಿದೆ ಅದನ್ನು ಪಾಲಿಸ್ತೀವಿ.